ಎಲ್ರಿಗೂ ನಮಸ್ಕಾರ. ಪಾಪಮೋಚನಿ ಏಕಾದಶಿ ಯಾವಾಗ, ವ್ರತಕಥೆ, ಪೂಜಾ ವಿಧಾನ, ಪಾಪಮೋಚನಿ ಏಕಾದಶಿ ಉಪವಾಸ ಮಹತ್ವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಾಪಮೋಚನಿ ಏಕಾದಶಿ ದಿನಾಂಕ ಮತ್ತು ಸಮಯ, ವ್ರತ, ಪೂಜಾ ವಿಧಿ, ಕಥಾ ಸೇರಿದಂತೆ ನೀವು ತಿಳಿದುಕೊಳ್ಳಲು ಬಯಸಬಹುದಾದ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವೈವಿಧ್ಯಮಯ ಮತ್ತು ರೋಮಾಂಚಕ ಹಿಂದೂ ಸಂಸ್ಕೃತಿಯು ಅನೇಕ ಹಬ್ಬಗಳು, ಸಂಪ್ರದಾಯಗಳು ಮತ್ತು ಆಚರಣೆಗಳಿಗೆ ನೆಲೆಯಾಗಿದೆ. ಏಕಾದಶಿ ಕೂಡ ಅಂತಹ ಶುಭ ದಿನಗಳಲ್ಲಿ ಒಂದಾಗಿದೆ. ವಿಷ್ಣುವಿನ ಪ್ರಿಯವಾದ ಈ ದಿನವು ಹಿಂದೂ ಪಂಚಾಂಗದ ಪ್ರಕಾರ ಪ್ರತಿ ತಿಂಗಳ ಶುಕ್ಲ ಮತ್ತು ಕೃಷ್ಣ ಪಕ್ಷದ ಹನ್ನೊಂದನೇ ದಿನದಂದು ಬರುವುದು. ಇದಲ್ಲದೆ ಪಾಪಮೋಚನಿ ಏಕಾದಶಿ ಎಂದು ಉಪವಾಸ ಮಾಡುವುದರಿಂದ ಭಕ್ತರು ತಮ್ಮ ಹಿಂದಿನ ಮತ್ತು ವರ್ತಮಾನದ ಪಾಪಗಳಿಂದ ಮುಕ್ತರಾಗುತ್ತಾರೆ. ಪಾಪಮೋಚನಿ ಎಂಬುದು ಪಾಪ ಮತ್ತು ಮೋಚನಿ ಎಂಬ ಎರಡು ಪದಗಳ ಸಂಯೋಜನೆಯಾಗಿದೆ. ಇಲ್ಲಿ ಪಾಪ ಎಂದರೆ ಪಾಪ ಮತ್ತು ಮೋಚನಿ ಎಂದರೆ ನಿವಾರಣೆ. ಆದ್ದರಿಂದ ಇದಕ್ಕೆ ಪಾಪಮೋಚನಿ ಏಕಾದಶಿ ಎಂದು ಹೆಸರು ಬಂದಿದೆ. ಆದ್ದರಿಂದ ಪಾಪಮೋಚನಿ ಏಕಾದಶಿಯ ಅರ್ಥದಲ್ಲಿ ಸೂಚಿಸಿದಂತೆ ಈ ದಿನದ ಉಪವಾಸವು ಭಗವಾನ್ ವಿಷ್ಣುವನ್ನು ಸಮಾಧಾನಪಡಿಸುತ್ತದೆ ಮತ್ತು ಎಲ್ಲ ಕುಂದುಕೊರತೆಗಳು, ಪಾಪಗಳು ಮತ್ತು ಮಾನಸಿಕ ತೊಂದರೆಗಳಿಂದ ನಿಮ್ಮನ್ನು ಮುಕ್ತಗೊಳಿಸುವುದು. ಇದಲ್ಲದೆ ಇದು ಸಂತೋಷ ಮತ್ತು ಶಾಂತಿಯುತ ಜೀವನಕ್ಕಾಗಿ ನಿಮ್ಮ ಆಲೋಚನೆಗಳು ಮತ್ತು ದೃಷ್ಟಿಯನ್ನು ತೆರವುಗೊಳಿಸುತ್ತದೆ. ಪಾಪಮೋಚನಿ ಏಕಾದಶಿಯ ಮಹತ್ವ ಅಪಾರವಾಗಿರುವುದರಿಂದ ನೀವು ಪೂರ್ಣ ವ್ರತ ಮತ್ತು ಪೂಜಾ ವಿಧಿಯನ್ನು ಅನುಸರಿಸಿ ಈ ಉಪವಾಸವನ್ನು ಅತ್ಯಂತ ಭಕ್ತಿಯಿಂದ ಆಚರಿಸಬೇಕು. ಈ ಪ್ರಕಾಶಮಾನವಾದ ದಿನದ ದಿನಾಂಕ ಮತ್ತು ಸಮಯ ಮತ್ತು ಅದರ ಹಿಂದಿನ ಕಥೆಯೊಂದಿಗೆ ಪ್ರಾರಂಭಿಸೋಣ. ಪಾಪಮೋಚನಿ ಏಕಾದಶಿ ವ್ರತ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಮತ್ತು ಸಮಯ. ಪಾಪಮೋಚನಿ ಏಕಾದಶಿಯು ಎರಡು ಪ್ರಮುಖ ಹಿಂದೂ ಹಬ್ಬಗಳಾದ ಹೋಲಿಕಾ ದಹನ ಮತ್ತು ಚೈತ್ರ ನವರಾತ್ರಿಯ ನಡುವೆ ಬರುವುದು. ಇದಲ್ಲದೆ ಇದು ಕೃಷ್ಣ ಪಕ್ಷದ ಸಮಯದಲ್ಲಿ ಚೈತ್ರ ಮಾಸದ ಹನ್ನೊಂದನೇ ದಿನದಂದು ಸಂಭವಿಸುತ್ತದೆ. ಆದ್ದರಿಂದ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರ ಪಾಪಮೋಚನಿ ಏಕಾದಶಿಯು ಮಂಗಳವಾರ ಮಾರ್ಚ್ ಇಪ್ಪತ್ತೈದರಂದು ಬರುವುದು. ಪಾಪಮೋಚನಿ ಏಕಾದಶಿ ವ್ರತಕಥೆ ಹೀಗಿದೆ. ಲೋಮಸ ಋಷಿಯು ಒಮ್ಮೆ ಈ ಏಕಾದಶಿಯ ಕಥೆ ಮತ್ತು ಅದರ ಪ್ರಯೋಜನಗಳನ್ನು ಚಕ್ರವರ್ತಿ ಮಾಂಧಾತನಿಗೆ ವಿವರಿಸಿದರು. ಅದು ಹೀಗೆ ಹೇಳುತ್ತದೆ. ಒಂದಾನೊಂದು ಕಾಲದಲ್ಲಿ ಪ್ರಾಚೀನ ಕಾಲದಲ್ಲಿ ಮೇಧಾವಿ ಎಂಬ ಋಷಿ ಇದ್ದ. ಅವರು ಶಿವನ ಪರಮ ಭಕ್ತರಾಗಿದ್ದರು. ತಪಸ್ಸಿನ ಜೀವನವನ್ನು ನಡೆಸುತ್ತಿದ್ದರು ಮತ್ತು ಚಿತ್ರರಥವನದಲ್ಲಿ ಧ್ಯಾನ ಮಾಡುತ್ತಿದ್ದರು. ಈ ಅರಣ್ಯಕ್ಕೆ ಇಂದ್ರ ಮತ್ತು ಅನೇಕ ಅಪ್ಸರೆಯರು ಆಗಾಗ್ಗೆ ಭೇಟಿ ನೀಡುತ್ತಿದ್ದರು. ಈ ಸ್ಥಳವು ಅದರ ಸೌಂದರ್ಯ ಮತ್ತು ಆಹ್ಲಾದಕರ ಹೂಗಳಿಂದ ಎಲ್ಲರಿಗೂ ಇಷ್ಟವಾಯಿತು.
ಮೇಧಾವಿ ಋಷಿ ಧ್ಯಾನ ಮಾಡುವುದನ್ನು ನೋಡಿದ ಇಂದ್ರ, ಆ ಋಷಿ ಈ ತಪಸ್ಸನ್ನು ಮುಂದುವರಿಸಿದರೆ ಸ್ವರ್ಗದಲ್ಲಿ ಉನ್ನತ ಸ್ಥಾನ ಪಡೆಯುತ್ತಾನೆ ಎಂದು ಭಾವಿಸಿದನು. ಹೀಗಾಗಿ ಮೇಧಾವಿಯನ್ನು ಧ್ಯಾನದಿಂದ ಬೇರೆಡೆಗೆ ಸೆಳೆಯುವುದನ್ನು ಇಂದ್ರನು ಒಂದು ಸವಾಲಾಗಿ ತೆಗೆದುಕೊಂಡನು. ಆದರೆ ಅವನ ಎಲ್ಲ ಪ್ರಯತ್ನಗಳು ವ್ಯರ್ಥವಾದವು. ಇಂದ್ರನೊಂದಿಗೆ ಕಾಡಿಗೆ ಹೋದ ಅಪ್ಸರೆಯರಲ್ಲಿ ಮಂಜುಘೋಷ ಎಂಬ ಅಪ್ಸರೆಯೂ ಇದ್ದಳು. ಮೇಧಾವಿಯ ಗಮನವನ್ನು ಬೇರೆಡೆಗೆ ಸೆಳೆಯಲು ಅವಳು ಹಲವಾರು ಪ್ರಯತ್ನಗಳನ್ನು ಮಾಡಿದಳು. ಆದಾಗ್ಯೂ ಋಷಿಯ ಪ್ರಬಲ ತಪಸ್ಸಿನಿಂದಾಗಿ ಅವಳ ಪ್ರತಿಯೊಂದು ಪ್ರಯತ್ನವೂ ವಿಫಲವಾಯಿತು. ಬಿಟ್ಟುಕೊಡದಿರಲು ದೃಢನಿಶ್ಚಯ ಮಾಡಿ ಮೇಧಾವಿಯ ಆಶ್ರಮದಿಂದ ಕೆಲವು ಮೈಲುಗಳಷ್ಟು ದೂರದಲ್ಲಿ ಆಶ್ರಮವನ್ನು ಸ್ಥಾಪಿಸಿ ಅಲ್ಲಿ ವಾಸಿಸಲು ಪ್ರಾರಂಭಿಸಿದಳು. ಮಂಜುಘೋಷನು ಮೇಧಾವಿಯನ್ನು ತನ್ನ ಮಧುರವಾದ ಧ್ವನಿಯಿಂದ ಆಕರ್ಷಿಸಲು ಹಾಡಲು ಪ್ರಾರಂಭಿಸಿದನು. ಅವಳ ಸುಂದರ ಗಾಯನದಿಂದ ಪ್ರಭಾವಿತನಾದ ಭಗವಾನ್ ಕಾಮದೇವನು ತನ್ನ ಮಾಂತ್ರಿಕ ಮತ್ತು ಶಕ್ತಿಯುತ ಬಿಲ್ಲುಗಳಿಂದ ಪ್ರೀತಿಯ ಬಾಣವನ್ನು ಪ್ರಯೋಗಿಸುವ ಮೂಲಕ ಮೇಧಾವಿಯ ಗಮನವನ್ನು ಮಂಜುಘೋಷನ ಕಡೆಗೆ ಸೆಳೆದನು. ಪ್ರೀತಿಯಿಂದ ತುಂಬಿ ಮೇಧಾವಿ ಮಂಜುಘೋಷನ ಸೌಂದರ್ಯ ಮತ್ತು ಮೋಡಿಗೆ ಮಾರುಹೋದಳು. ಅವನು ತನ್ನ ತಪಸ್ಸು ಮತ್ತು ಶುದ್ಧ ಆತ್ಮವನ್ನು ಕಳೆದುಕೊಂಡನು. ಮೇಧಾವಿಯೊಂದಿಗೆ ಸಾಕಷ್ಟು ಸಮಯ ಕಳೆದ ನಂತರ ಮಂಜುಘೋಷನು ಋಷಿಯಲ್ಲಿ ಆಸಕ್ತಿಯನ್ನು ಕಳೆದುಕೊಂಡನು ಮತ್ತು ತನ್ನನ್ನು ತಾನು ಮುಕ್ತಗೊಳಿಸಲು ಬಯಸಿದನು. ಅವಳು ಮೇಧಾವಿಯಿಂದ ಹೊರಡಲು ಅನುಮತಿ ಕೇಳಿದಳು. ನಂತರ ಋಷಿಗೆ ತಾನು ಮೋಸ ಹೋಗಿದ್ದೇನೆ ಮತ್ತು ದಾರಿ ತಪ್ಪಿದ್ದೇನೆ ಮತ್ತು ತಪಸ್ಸು ಮತ್ತು ಧ್ಯಾನದ ಜೀವನವನ್ನು ಕಳೆದುಕೊಂಡಿದ್ದೇನೆ ಎಂದು ಅರಿವಾಯಿತು. ಕೋಪಗೊಂಡ ಅವನು ಮಂಜುಘೋಷನನ್ನು ಭಯಾನಕ ಮತ್ತು ಕೊಳಕು ಮಾಟಗಾತಿಯಾಗಿ ರೂಪಾಂತರಗೊಳ್ಳುವಂತೆ ಶಪಿಸಿದನು. ಅವಳನ್ನು ಶಪಿಸಿದ ನಂತರ ಅವನ ತಂದೆಯ ಆಶ್ರಮಕ್ಕೆ ಹೋದನು. ಅಲ್ಲಿ ಅವರ ತಂದೆಯು ಅವನನ್ನು ತನ್ನ ಪಾಪಗಳಿಂದ ಮುಕ್ತಿಗೊಳಿಸಲು ಪಾಪಮೋಚನಿ ಏಕಾದಶಿ ವ್ರತವನ್ನು ಆಚರಿಸಲು ಮಾರ್ಗದರ್ಶನ ನೀಡಿದರು. ಮೇಧಾವಿ ಮತ್ತು ಮಂಜುಘೋಷರು ತಮ್ಮ ಕೃತ್ಯಗಳಿಗೆ ಪಶ್ಚಾತ್ತಾಪಪಟ್ಟು ಭಗವಾನ್ ವಿಷ್ಣುವಿನಿಂದ ಕ್ಷಮೆಯಾಚಿಸಲು ಉಪವಾಸವನ್ನು ಆಚರಿಸಿದರು. ಪರಿಣಾಮವಾಗಿ ಅವರು ತಮ್ಮ ಪಾಪಗಳಿಂದ ಮುಕ್ತರಾದರು. ನೀವು ಈ ಕಥೆಯನ್ನು ಆಲಿಸಿದರೆ ಅಥವಾ ಪಠಿಸಿದರೆ ಮತ್ತು ಸಂಪೂರ್ಣ ಪಾಪಮೋಚನಿ ಏಕಾದಶಿ ಪೂಜಾ ವಿಧಿಯೊಂದಿಗೆ ಉಪವಾಸವನ್ನು ಆಚರಿಸಿದರೆ ನೀವು ಸಹ ಪಾಪರಹಿತ ಮತ್ತು ಸಂತೋಷದ ಜೀವನವನ್ನು ನಡೆಸಬಹುದು. ಪಾಪಮೋಚನಿ ಏಕಾದಶಿ ವ್ರತವಿಧಿ ಹೀಗಿದೆ. ನೀವು ಅನುಸರಿಸಬಹುದಾದ ಪಾಪಮೋಚನಿ ಏಕಾದಶಿ ಪೂಜಾ ವ್ರತ ವಿಧಿಯ ಹಂತ ಹಂತವಾಗಿ ಈಗ ನೋಡೋಣ.
ಮೊದಲು ಗಂಗಾ ಅಥವಾ ಗೋದಾವರಿ ಮುಂತಾದ ನದಿಗಳಲ್ಲಿ ನಿಮಗೆ ಅನುಕೂಲವಿದ್ದರೆ ನದಿ ಸ್ನಾನ ಮಾಡಿದರೆ ಒಳ್ಳೆಯದು. ಅದು ಸಾಧ್ಯವಾಗದಿದ್ದರೆ ಒಂದು ಬಕೆಟ್ ನೀರಿಗೆ ಕೆಲವು ಹನಿ ಗಂಗಾ ಜಲವನ್ನು ಸೇರಿಸಿ ಸ್ನಾನ ಮಾಡಿ. ಸ್ನಾನದ ನಂತರ ಸ್ವಚ್ಛವಾದ ಬಟ್ಟೆಗಳಿಂದ ಅಲಂಕರಿಸಿ ನಿಮ್ಮ ಮನೆಯ ದೇವರ ಮನೆಯನ್ನು ಸ್ವಚ್ಛಗೊಳಿಸಿ ತುಪ್ಪದ ದೀಪವನ್ನು ಹಚ್ಚಿ ನಂತರ ವಿಷ್ಣುವನ್ನು ಪ್ರಾರ್ಥಿಸಿ ಮತ್ತು ಅವರ ಆಶೀರ್ವಾದವನ್ನು ಪಡೆಯಿರಿ. ಭಗವಾನ್ ವಿಷ್ಣುವಿಗೆ ಜಲ, ಗಂಧಂ, ಪುಷ್ಪಂ, ಧೂಪ, ದೀಪ ಮತ್ತು ನೈವೇದ್ಯ ಅರ್ಪಿಸುವ ನೀವು ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸಬಹುದು. ವಿಷ್ಣುವಿಗೆ ನಿಮ್ಮ ಪ್ರಾಮಾಣಿಕ ಪ್ರಾರ್ಥನೆಗಳನ್ನು ಅರ್ಪಿಸಿ ನಂತರ ಪಾಪಮೋಚನಿ ಏಕಾದಶಿ ಕಥೆಯನ್ನು ಓದಿ ಅಥವಾ ಕೇಳಿ, ನಾಮಜಪವನ್ನು ಮಾಡಿ ಅಥವಾ ವಿಷ್ಣು ಸಹಸ್ರನಾಮವನ್ನು ಓದಬೇಕು. ಈ ದಿನ ವಿಶೇಷವಾಗಿ ನಿಮ್ಮ ಕೈಲಾದಷ್ಟು ದಾನ ಮಾಡಿದರೆ ಒಳ್ಳೆಯದು. ವಿಷ್ಣುವಿಗೆ ಪ್ರಾರ್ಥನೆ ಮಾಡಿ ನೈವೇದ್ಯವಾಗಿ ತುಳಸಿ ತೀರ್ಥವನ್ನು ಅರ್ಪಿಸಿ ಪೂಜೆಯನ್ನು ಮುಗಿಸಲು ಆರತಿಯನ್ನು ಮಾಡಿ. ಮರುದಿನ ಅಂದರೆ ದ್ವಾದಶಿಯಂದು ಸೂರ್ಯೋದಯವನ್ನು ಗಮನಿಸಿದ ನಂತರ ಉಪವಾಸವನ್ನು ಮುರಿಯಲು ಸರಳ ಊಟ ಅಥವಾ ಹಣ್ಣುಗಳನ್ನು ಸೇವಿಸಿ. ಪಾಪಮೋಚನಿ ಏಕಾದಶಿ ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ಶ್ರೀ ಪ್ರಕಟಾಯ ನಮಃ. ಓಂ ಶ್ರೀ ಗರುಡಧ್ವಜಾಯ ನಮಃ. ಓಂ ಶ್ರೀ ಸುಲೋಚನಾಯ ನಮಃ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಧನ್ಯವಾದಗಳು.